Gulbarga ವಿಶ್ವವಿದ್ಯಾಲಯ ಒಂದಿಲ್ಲೊಂದು ಹಗರಣಗಳಿಂದ ಸುದ್ದಿಯಾಗ್ತಲೇ ಇರುತ್ತೆ. ಇದಕ್ಕೀಗ ಮತ್ತೊಂದು ಸೇರ್ಪಡೆಯಾಗಿದೆ. ಗುತ್ತಿಗೆ ನೌಕರರ ಭವಿಷ್ಯ ನಿಧಿಯನ್ನ ಗುಳು ಮಾಡಿರೋ ಆರೋಪ ಕೇಳಿಬಂದಿದೆ. ವಿವಿ ಬ್ಯಾಂಕ್ ಖಾತೆಗೆ ಜಪ್ತಿಗೆ ಭವಿಷ್ಯ ನಿಧಿ ಇಲಾಖೆ ಈಗಾಗಲೇ ಆದೇಶವನ್ನ ನೀಡಿದೆ.
ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿವಿಧ ಶಾಖೆಗಳಲ್ಲಿ ಅಗತ್ಯ ಪ್ರಮಾಣದ ಗುತ್ತಿಗೆ ನೌಕರರನ್ನ ಪೂರೈಸೋಕೆ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ May World Bird Securities and Maintenance Service ಸಂಸ್ಥೆಗೆ ಗುತ್ತಿಗೆ ನೀಡಲಾಗಿತ್ತು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಸೇರಿದಂತೆ bidar, raichur ಸ್ನಾತಕೋತ್ತರ ಕೇಂದ್ರಗಳಲ್ಲಿ data entry operator, ಅಟೆಂಡರ್, ಅಡುಗೆ ತಯಾರಕರು ಹಾಗೂ ಇತರೆ ಸಿಬ್ಬಂದಿಗಳು ಸೇರಿದಂತೆ ಒಟ್ಟು ಇನ್ನೂರ ಐವತ್ತು ಗುತ್ತಿಗೆ ನೌಕರರು ಹಾಗೂ ಅರವತ್ತು ಜನ ಗಾರ್ಡ್ಗಳ ಸೇವೆಯನ್ನ ಈ ಸಂಸ್ಥೆಗೆ ವಹಿಸಲಾಗಿದೆ. ಪ್ರತಿ ತಿಂಗಳು ವೇತನದ ಜೊತೆಯಲ್ಲಿ ಆ ಎಲ್ಲಾ ಕಾರ್ಮಿಕರ ಭವಿಷ್ಯ ನಿಧಿ ಹಣವನ್ನ ಪಿಎಫ್ ಕಚೇರಿಗೆ ಕಟ್ಟಬೇಕಾಗಿತ್ತು. ಆದರೆ ಕಳೆದ ಮೂರು ವರ್ಷಗಳಿಂದ ವಿಶ್ವವಿದ್ಯಾಲಯವಾಗಲಿ, ಕೆಲಸ ವಹಿಸಿದ ವೈಲ್ಡ್ ಬರ್ಡ್ ಸಂಸ್ಥೆಯಾಗಲಿ ಪಿಎಫ್ ಹಣವನ್ನೇ ಕೊಟ್ಟಿಲ್ಲ. ಒಟ್ಟು ತೊಂಬತ್ತೆಂಟು ಲಕ್ಷ ಇಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಪಿಎಫ್ ಹಣ ಬಾಕಿ ಇದೆ. ಕಳೆದ ತಿಂಗಳು ಈ ವಿಷಯ ಬೆಳಕಿಗೆ ಬಂದಿದೆ. ಈಗ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿರುವಂತಹ ಎಸ್ಬಿಐ ಬ್ಯಾಂಕ್ನ ಒಂದು ಕೋಟಿ ರೂಪಾಯಿ ಹಣವುಳ್ಳ ಬ್ಯಾಂಕ್ ಖಾತೆಯನ್ನ ಜಪ್ತಿ ಮಾಡುವಂತೆ ಭವಿಷ್ಯ ನಿಧಿ ಇಲಾಖೆಯ ಪ್ರಾದೇಶಿಕ ಆಯುಕ್ತರು ಆದೇಶ ಹೊರಡಿಸಿದ್ದಾರೆ. ಇದರಿಂದ ಆತಂಕಗೊಂಡಿರೋ ವಿವಿ ಕುಲಸಚಿವ dayanand agsar ಭವಿಷ್ಯ ನಿಧಿ ಇಲಾಖೆ ವಿರುದ್ಧ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಅಲ್ಲದೆ ವಿಶ್ವವಿದ್ಯಾಲಯದಿಂದ ಎಲ್ಲಾ ಹಣ ಪಾವತಿ ಮಾಡಲಾಗಿದೆ, ಆದರೆ ಸಂಸ್ಥೆಯವರು ಪಿಎಫ್ ಹಣ ಕಟ್ಟಿಲ್ಲ. ಒಂದು ವೇಳೆ ಸಂಸ್ಥೆಯವರು ತಪ್ಪೆಸಗಿದ್ರೆ ಕ್ರಿಮಿನಲ್ ಮೊಕದ್ದಮೆಯನ್ನ ಸಂಸ್ಥೆ ವಿರುದ್ಧ ಹೂಡಲಾಗುವುದು ಅಂತಾರೆ ಗುಲ್ಬರ್ಗಾ ವಿವಿ ಕುಲಸಚಿವ ಡಾಕ್ಟರ್ dayanand agsar.
ಅವರು ನೀಡಿದಂಥ ಒಂದು ಸೂಚನೆಗೆ ಅಥವಾ ಆದೇಶಕ್ಕೆ ನಾವು ಹೈಕೋರ್ಟಿಗೆ ಅಪೀಲನ್ನು ಹೋಗ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ವಿಶ್ವವಿದ್ಯಾಲಯದ ಒಂದು ವತಿಯಿಂದ ನಮಗೆ ಇರ್ತಕ್ಕಂಥ ಕಡತದ ದಾಖಲೆಗಳ ಪ್ರಕಾರ ನಾವು ಈ ಹಣವನ್ನು ಏಜೆನ್ಸಿಗೆ ನೀಡಿದ್ದೇವೆ. ಏಜೆನ್ಸಿ ಇದನ್ನು ಅವರಿಗೆ ನೀಡಿದ್ದಾನೆ, ಕಟ್ಟಿದ್ದಾನೆ ಅಂತಕ್ಕಂಥದ್ದು ಎಲ್ಲ ದಾಖಲೆಗಳ ಪರಿಶೀಲನೆಯನ್ನು ಕೂಡ ನಾವು ಮಾಡುವ ಹಂತದಲ್ಲಿದ್ದೇವೆ. ಅದನ್ನು ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಒಂದು ಆರೇಳು ತಿಂಗಳ ಹಿಂದೆಯೇ ಉನ್ನತ ಶಿಕ್ಷಣ ಶಿಕ್ಷಣ ಸಚಿವರಿಂದ ಒಂದು ಪತ್ರ ಕೂಡ ಈ ವಿಶ್ವವಿದ್ಯಾಲಯಕ್ಕೆ ಬರ್ತದೆ.
ಕಳೆದ ಮೂರು ವರ್ಷಗಳಿಂದಲೂ man power agency ಗೆ ನೌಕರರ ತಿಂಗಳ ವೇತನ ಪಾವತಿ ಸೇರಿದಂತೆ ಎಲ್ಲಾ ಹಣವನ್ನ ಪಾವತಿ ಮಾಡಲಾಗಿದೆ. ಇಲ್ಲಿ ಕುಲಸಚಿವರ ಮತ್ತು ಸಂಸ್ಥೆಯವರ ಜಂಟಿ ಖಾತೆ ಇರೋದ್ರಿಂದ ಸಂಸ್ಥೆಯವರು ಪಿಎಫ್ ಹಣ ಕಟ್ಟಿದ್ದಾಗಿ ಹೇಳಿ ಪ್ರತಿ ತಿಂಗಳು ರಸೀದಿಯನ್ನ ಕೂಡ ಕುಲಸಚಿವರ ಕಚೇರಿಗೆ ಸಲ್ಲಿಸ್ತಲೇ ಬಂದಿದ್ದಾರೆ. ಆದರೂ ಲಕ್ಷಾಂತರ ರೂಪಾಯಿ ಪಿಎಫ್ ಹಣ ಕಟ್ಟಿಲ್ಲ ಅನ್ನುವಂತಹ ಆತಂಕಕಾರಿ ವಿಷಯ ಬೆಳಕಿಗೆ ಬಂದಿದೆ. ಇನ್ನು ಈ ಮೊದಲು ಈ ಸಂಸ್ಥೆಯ ಗೋಲ್ಮಾಲ್ ಬೆಳಕಿಗೆ ಬಂದಿದ್ರೂ ಮತ್ತೆ ಇದೇ ಸಂಸ್ಥೆಗೆ ಟೆಂಡರ್ ನೀಡಲಾಗಿದೆ. ಹೀಗಾಗಿ ಸಿಂಡಿಕೇಟ್ ಹಾಗೂ ಕುಲಸಚಿವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆಯೇ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ.
ಒಂದು ಕೋಟಿ ಹೆಚ್ಚಿಗೆ ಅಮೌಂಟು ಕಟ್ಟಬೇಕಾಗಿರ್ತಕ್ಕಂಥ man power agency ಮತ್ತು ಇವರು ಕುಲಸಚಿವರು ಇಬ್ಬರು ಶಾಮೀಲಾಗಿ ಈ ಹಣವನ್ನು ಏನು ಮಾಡಿದ್ರು ಅಂತ ಅನ್ನೋದು ಒಂದು ನಮಗೆ ದೊಡ್ಡ ಪ್ರಶ್ನೆಯಾಗಿ ಇವತ್ತು ಕಾಡ್ತಾ ಇದೆ. ಇವತ್ತು ಬ್ಯಾಂಕ್ನವರು ವಹಿವಾಟನ್ನು ನಿಲ್ಲಿಸಿದ್ದಾರೆ ಯಾವುದೋ ವಿಶ್ವವಿದ್ಯಾಲಯದ. ಇದರಿಂದ ವಿಶ್ವವಿದ್ಯಾಲಯ ಪ್ರಗತಿಗೆ ಮತ್ತು ವ್ಯವಹಾರಕ್ಕೆ ತುಂಬ ತೊಂದರೆ ಆಗ್ತದೆ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿ ಓದ್ತಕ್ಕಂಥ ಎಲ್ಲ ಎಂಪ್ಲಾಯಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ನಷ್ಟವನ್ನು ಅನುಭವಿಸಬೇಕಾಗುತ್ತೆ.
ಕಳೆದ ಮೂರು ವರ್ಷಗಳಿಂದ ಕಾರ್ಮಿಕರನ್ನ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮತ್ತು man power agency ಮೋಸ ಮಾಡ್ತಲೇ ಬಂದಿದ್ದು, ಈಗ ಪಿಎಫ್ ಪ್ರಾದೇಶಿಕ ಆಯುಕ್ತರು ಪತ್ತೆ ಹಚ್ಚಿದ್ದಾರೆ. ವಿವಿ ಅಕೌಂಟ್ ಸೀಸ್ ಮಾಡಿ ತನಿಖೆ ಕೈಗೊಂಡಿದ್ದಾರೆ. ಈ ಹಗರಣದಲ್ಲಿ man power agency ಮತ್ತು ವಿವಿಯವರು ಭಾಗಿಯಾಗಿದ್ದು, ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಅನ್ನೋ ಒತ್ತಾಯ ಸಾರ್ವಜನಿಕರದ್ದು. ಕ್ಯಾಮರಾಮ್ಯಾನ್ ರವಿಜಾಲವಾದಿ ಜೊತೆ ಚಂದ್ರಶೇಖರ್ ಕೌಲಗ, suddi tv, Kalaburagi.